Nelamangala ಬಳಿ ಸಂಭವಿಸಿದ ಭೀಕರ ಅಪಘಾತದಲ್ಲಿ ಒಂದೇ ಕುಟುಂಬದ 6 ಮಂದಿ ವಿಧಿಯ ಆಟಕ್ಕೆ ಬಲಿಯಾಗಿದ್ದಾರೆ. ಆತ ಒಂದು ಸಾಫ್ಟ್ವೇರ್ ಕಂಪನಿ ನಡೆಸ್ತಿದ್ದ. ಅಲ್ಲಿ ಕೆಲಸ ಮಾಡ್ತಿದ್ದವರ ಪಾಲಿಗೆ ಅಚ್ಚುಮೆಚ್ಚು. ದೇವರಂತ ಮನುಷ್ಯನನ್ನ ಕಳೆದುಕೊಂಡಿದ್ದೇವೆ ಎಂದು ಕಣ್ಣೀರ್ ಹಾಕಿದ್ರು. 2018ರಲ್ಲಿ ಪ್ರಾರಂಭವಾಗಿದ್ದ IAST software company ಹೊಸ ಆಫೀಸ್ ಓಪನ್ ಮಾಡಲು ಪ್ಲಾನ್ ಮಾಡಿದ್ದ ಚಂದ್ರಂ ಮಾಲೀಕನನ್ನ ನೆನೆದು ಕಣ್ಣೀರ್ ಹಾಕಿದ ಸಿಬ್ಬಂದಿ. Nelamangala ದ ಬಳಿ ಸಂಭವಿಸಿದ ಭೀಕರ ಅಪಘಾತದಲ್ಲಿ ಮೃತಪಟ್ಟ ಒಂದೇ ಕುಟುಂಬದ 6 ಜನ ಜವರಾಯನ ಅಟ್ಟಹಾಸಕ್ಕೆ ಉಸಿರು ಚೆಲ್ಲಿ ಬಾರದ ಲೋಕಕ್ಕೆ ಹೋಗಿದ್ದಾರೆ. ಮೃತ ಚಂದ್ರಂ HSR ಲೇಔಟ್ನ 6ನೇ ಸೆಕ್ಟರ್ನಲ್ಲಿ IAST ಎಂಬ ಸಾಫ್ಟ್ವೇರ್ ಕಂಪನಿಯಲ್ಲಿ ಸುಮಾರು 150ಕ್ಕೂ ಹೆಚ್ಚು ಮಂದಿ ಕೆಲಸ ಮಾಡ್ತಿದ್ರು. ಸಾವಿನ ವಿಚಾರ ತಿಳಿತಾ ಇದ್ದಂತೆ ಕಣ್ಣೀರ್ ಹಾಕ್ತಾ ಭಾರವಾದ ಹೆಜ್ಜೆಗಳನ್ನ ಹಾಕುತ್ತಾ ಸಿಸ್ಟಮ್ ಲಾಗೌಟ್ ಮಾಡಿ ಮನೆ ಕಡೆ ತೆರಳಿದ್ರು. ನಮಗೂ ಕೂಡ ವಿಷಯ ತಿಳಿದು ಆಘಾತವಾಗಿದೆ. ನಮ್ಮ ಜೊತೆ ತುಂಬಾ ಚೆನ್ನಾಗಿದ್ರು, ಪ್ರತಿದಿನ ಆಫೀಸ್ಗೆ ಬರ್ತಿದ್ರು, ಯಾವತ್ತೂ ಕೂಡ ನಮ್ಗೆ ತೊಂದರೆ ಕೊಟ್ಟವರಲ್ಲ ಅಂತ ಕಂಪನಿ ಮಿಡಿದ್ರು. 2018ರಲ್ಲಿ ಕಂಪನಿ ಸ್ಥಾಪನೆಯಾದ ದಿನದಿಂದ ಅವರ ಜೊತೆ ಕೆಲಸ ಮಾಡ್ತಿದ್ದೇನೆ. ನಮ್ಮ ಬಾಸ್ ದೇವರಂತ ಮನುಷ್ಯ, ಸುಮಾರು ಜನರಿಗೆ ಕೆಲಸ ಕೊಟ್ಟಿದ್ದಾರೆ. 2-3 ದಿನಗಳ ಹಿಂದಷ್ಟೇ ಊರಿಗೆ ಹೋಗ್ ಬರ್ತೀನಿ, ಕಂಪನಿಯನ್ನ ನೋಡ್ಕೊಳ್ಳಿ ಅಂತ ಹೇಳಿದ್ರು. ಆದ್ರೆ ವಿಧಿಯ ಆಟದ ಮುಂದೆ ನಾವು ಅವರನ್ನ ಕಳೆದುಕೊಂಡಿದ್ದೇವೆ. ನನಗೆ ನಂಬೋದಕ್ಕೆ ಆಗ್ತಿಲ್ಲ ಎಂದು ಕಂಪನಿಯಲ್ಲಿ ಅಕೌಂಟೆಂಟ್ ಮ್ಯಾನೇಜರ್ ಶ್ರೀನಿವಾಸ್ ಮಾತನಾಡ್ತಾ ತಲೆಯ ಮೇಲೆ ಕೈ ಹೊತ್ತು ಕುಳಿತಿದ್ರು. ಒಟ್ನಲ್ಲಿ ಇಷ್ಟು ದಿನ ಜೊತೆಯಲ್ಲಿ ನಗು ನಗುತ್ತಾ ಕೆಲಸ ಮಾಡಿಸ್ತಿದ್ದ ನಗು ಮುಖದ ಬಾಸ್ ಇನ್ನಿಲ್ಲ ಎನ್ನುವ ಸತ್ಯವನ್ನ ಅರಗಿಸಿಕೊಳ್ಳಲು ಆಗದೆ ವಿಧಿಯ ಆಟಕ್ಕೆ ಶಾಪ ಹಾಕ್ತಿದ್ರು.